ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಬಹಳ ವಿಶೇಷವಾಗಿ ದಿನ ನೋಡಿ. ನಿಮ್ಮ ಮನೆಯ ದೇವರ ಕೋಣೆಯ ವಿಚಾರಕ್ಕೆ ಬಂದಾಗ ಆ ದೇವರ ಕೋಣೆಯಲ್ಲಿ ಯಾವ ರೀತಿಯಾದಂಥ ಮೂರ್ತಿಗಳನ್ನು ಇಡಬೇಕಾಗುತ್ತೆ, ಹಾಗೆ ದೇವರ ಕೋಣೆ ಯಾವ ರೀತಿ ಇರಬೇಕಾಗುತ್ತೆ, ಇದು ಭಾಳ ಪ್ರಶಸ್ತವಾಗಿರ್ತಕ್ಕಂಥ ವಿಚಾರ. ಅನೇಕ ಮನೆಗಳಲ್ಲಿ ನಾನು ನೋಡಿದ್ದೇನೆ, ತುಂಬ ತಪ್ಪುಗಳನ್ನು ಮಾಡ್ತೀರಿ. ಖಂಡಿತವಾಗಿ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ದೈವತ್ವ ಕಡಿಮೆ ಆಗ್ತದೆ, ಆ ಮನೆಯಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ತಕ್ಕಂಥ ಕೆಲಸಗಳು ನಾವು ನೋಡ್ತೇವೆ. ನೋಡೋಣ, ಆ ವಿಚಾರನ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಈ ದಿನದ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸೌಭಾಗ್ಯ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ, ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ ಬೆಳಗ್ಗೆ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ. ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಕೂಡ ಮಧ್ಯಾಹ್ನ ಎರಡು ಗಂಟೆ ಮೂವತ್ತಾರು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ಉತ್ತಮ ಸಮಯವಿಲ್ಲ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ರಾಹುವಿನ ನಕ್ಷತ್ರದಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋದಾದರೆ ಮೊದಲು ಮೇಷರಾಶಿಗೆ ಬರೋಣ. ನೋಡಿ, ಮೇಷರಾಶಿಯವರಿಗೆ ಈ ದಿನ ಕೊಂಚ ಬಿಸ್ನೆಸ್ಸಲ್ಲಿ ನಷ್ಟವನ್ನು ಅನುಭವಿಸ್ಬೋದು ಅಥವಾ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಸಂಗಾತಿಯೊಟ್ಟಿಗೆ ವೈಮನಸ್ಸುಗಳು ಬರ್ಬೋದು. ವಿದ್ಯಾರ್ಥಿಗಳಿಗೂ ಕೂಡ ಹಿನ್ನಡೆ, ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪ ಜಾಗರೂಕತರಾಗಿರ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಒಳ್ಳೆಯದು. ಸಾಧ್ಯವಾದಷ್ಟು ಕೂಡ ಈ ದಿನ ಕರಿ ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಓಂ ರೀಂ ದುಂ ದುರ್ಗಾಯೈ ನಮಃ ಸಾಧ್ಯವಾದಷ್ಟು ಮಂತ್ರವನ್ನು ಚಾಂಟ್ ಮಾಡಿ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರ ವಿಚಾರಕ್ಕೆ ಬಂದಾಗ ಖಂಡಿತ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು, ಏಕಾದಶ ಭಾವದಲ್ಲಿರ್ತಕ್ಕಂಥ ರಾಹು ನಿಮಗೆ ಲಾಭವನ್ನು ತರುತ್ತೆ. ಧಾರ್ಮಿಕವಾಗಿದ್ದಾಗ ಮಾತ್ರ ಅತ್ಯಂತ ಲಾಭವನ್ನು ತರತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಗುರು ಕೂಡ ನಿಮ್ಮ ಲಗ್ನದಲ್ಲೇ ಇದ್ದಾನೆ. ಹಾಗಾಗಿ ಧಾರ್ಮಿಕತ್ವ ನಿಮ್ಮ ಒಂದು ಧ್ಯೇಯವಾಗಿದ್ದಾಗ ಮಾತ್ರ ಅತ್ಯಂತ ಲಾಭವನ್ನು ನಾವು ನೋಡ್ಬೋದು. ಭಾಳ ವಿಶೇಷವಾಗಿ ವಿದ್ಯಾರ್ಥಿಗಳು ಕೂಡ ಶುಭವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾದಂಥ ವಿಚಾರಗಳು ಜಾಸ್ತಿ ತಲೆಯಲ್ಲಿ ಓಡಾಡುತ್ತಿದ್ದೀರ. ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳು, ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ವಿಶೇಷತೆ ನಾವು ನೋಡ್ತಕ್ಕಂಥದ್ದು ಖಂಡಿತ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಕೂಡ ನಾವು ನೋಡ್ತೀವಿ. ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ ಸ್ವಲ್ಪ ಮಟ್ಟಿಗೆ. ಹಾಗೆ ಕಟಕ ರಾಶಿಯ ಈ ವಿಚಾರ ಬರೋದಾದರೆ ಕಟಕ ರಾಶಿಯವರಿಗೆ ಸ್ವಲ್ಪ ಬದಲಾವಣೆಯ ಸಮಯ, ಮನಸ್ಥಿತಿ ಕೂಡ ಅದೇ ಥರ ಇರುತ್ತೆ. ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ಳಿ. ನಿರ್ಧಾರಗಳಿಂದ ಇವತ್ತು ಭಾಳ ವಿಶೇಷವಾಗಿರ್ತಕ್ಕಂಥ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅತೀವ ಅತಿಯಾದಂಥ ಮುಖ್ಯದ ಪಾತ್ರವನ್ನು ವಹಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಿಂಹರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ಸಿಂಹರಾಶಿಯ ವಿಚಾರದಲ್ಲಿ ನಾವು ಬಾ ಭಾಳ ವಿಶೇಷವಾಗಿ ಈ ದಿನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಚೂರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ದುಡುಕಿ ನಿರ್ಧಾರಗಳನ್ನು ತಗೊಳ್ಳದೆ ಆದರೆ ಸ್ವಲ್ಪ ಮಟ್ಟಿಗೆ ನಷ್ಟದ ಭಾವ ಜಾಸ್ತಿ ಇರುತ್ತೆ. ಡಿಬೇಟಿಂಗ್ ನೇಚರಿಂದ ಸಮಸ್ಯೆಗಳನ್ನು ತಳ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೂ ಹಿನ್ನಡೆ ಆಗಿರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಎಕ್ಸ್ಪೆಷಲಿ ಓಂ ಐಂ ನಮಃ ಮಂತ್ರವನ್ನು ಚಾಂಟ್ ಮಾಡಿ. ಸಾಧ್ಯವಾದಷ್ಟು ಕೂಡ ಈ ದಿನ ನೀವು ಭಾಳ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅರಸೋದಾದರೆ ಒಂದು ಕೆ ಜಿವಷ್ಟು ಈಜಲನ್ನು ನೀವು ಆಳಿಸ್ಕೊಂಡು, ನಿಮಗೆ ನೀವು ಒಂದು ಕೆ ಜಿ ಅಥವಾ ಒಂಬೈನೂರು ಗ್ರಾಮ್ ಇಷ್ಟನ್ನು ನೀವು ಆಳಿಸ್ಕೊಂಡು ಹರಿತಕ್ಕಂಥ ನದಿಗೆ ಬಿಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೂ ಏನಾದರೂ ವ್ಯವಸ್ಥೆ ಇಲ್ಲ ಗುರುಗಳೇ ಅಂದರೆ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ಕನ್ಯಾ ರಾಶಿಯವ್ರಿಗೆ ಕೊಂಚ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮುನ್ನಡೆಯನ್ನು ಸಾಧಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭ ದಿನ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಸ್ವಪ್ರಯತ್ನದಿಂದ ಗೆಲುವನ್ನು, ಲಾಭವನ್ನು ಸಾಧಿಸ್ಬೋದು. ಆದರೆ ವೈವಾಹಿಕ ಜೀವನ ಸ್ವಲ್ಪ ಡಿಫ್ರೆನ್ಸ್ ಇರ್ತಕ್ಕಂಥದ್ದಿರುತ್ತೆ. ಮನಸ್ತಾಪಗಳು ಬರ್ಬೋದು. ಆದರೆ ಉಪಜಯ ಸ್ಥಾನದಲ್ಲಿರ್ತಕ್ಕಂಥ ರಾಹು ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ಆಗ್ತಕ್ಕಂಥದ್ದು ಸಾಧ್ಯತೆ ಇರೋದ್ರಿಂದ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಬಂಡವಾಳ ಹಾಕೋದು ಬೇಡ ಈ ದಿನ. ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ ಕಾಡ್ಬೋದು ಅಥವಾ ಚಂಚಲದ ಮನೋಭಾವ ಕಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನಷ್ಟ ಸ್ಥಾನ, ನಷ್ಟಭಾವದಲ್ಲಿರ್ತಕ್ಕಂಥ ಚಂದ್ರ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿಯನ್ನು ಅಥವಾ ಹಾಗೆ ಪರಿಸ್ಥಿತಿಯನ್ನು ವಿಗೋಪಕ್ಕೆ ತಳ್ಬೋದು. ಒಬ್ಬ ಒಂಟಿಯಾಗಿ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಎಚ್ಚರಿಕೆ, ದುರ್ಗಾ ಕವಚ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು.
ಹಾಗೆ dhanu rashi ಯ ವಿಚಾರಕ್ಕೆ ಬಂದಾಗ ಭೂಮಿಯ ವಿಚಾರದಲ್ಲಿ ಕೊಂಚ ಲಾಭ, ಆದರೆ ಸರಿಯಾದಂಥ ಪರಾಮರ್ಶೆಯನ್ನೇ ಮಾಡ್ಕೋಬೇಕಾಗತ್ತೆ ಭೂಮಿಯ ವಿಚಾರದಲ್ಲಿ, ಇಲ್ಲಾಂದರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಲಾಭ ಇದ್ದರೂ ಸಹಿತ ಒಮ್ಮೊಮ್ಮೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನೋಡ್ತೀವಿ. ವಾಹನದಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕೊಂಚ ನಿಧಾನ ಆದರೂ ಕೂಡ ಪ್ರಧಾನ, ಖಂಡಿತ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬರೋಣ. ಮಕರ ರಾಶಿಯವರಿಗೆ ಖಂಡಿತ ಪ್ರಯತ್ನದಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗೆಲ್ಲಬಹುದು. ಸರ್ಕಾರದ ಕೆಲಸಗಳಲ್ಲಿ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಖಂಡಿತ ಈ ದಿನ ನಿಮ್ಮ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ, ಅತ್ಯಂತ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಶುಭ ಆಗಲಿ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ಸ್ಥಳ ಬದಲಾವಣೆ, ನಿಮ್ಮ ಮನಸ್ಥಿತಿ ಸಂಗಾತಿಯೊಟ್ಟಿಗೆ ದೂರ ಪ್ರಯಾಣವನ್ನು ಬಯಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭ ದಿನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಟ್ಟಾರೆಯಾಗಿ ಈ ದಿನ ಸದುಪಯೋಗ ಮಾಡಿಕೊಳ್ಳಿ. ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಮನಸ್ಥಿತಿ ಒಂದು ಸರಿಯಾಗಿ ಇಟ್ಕೋಬೇಕು. ಹಣಕಾಸಿನ ವಿಚಾರದಲ್ಲಿ, ಮುಂಗೋಪದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ. ಸುಮ್ಮನೆ ದುಡುಕಿ ನಿರ್ಧಾರಗಳನ್ನ ತಗೊಂಡ್ರೆ ನಷ್ಟದ ಭಾವ ಜಾಸ್ತಿ ಇದೆ. ಸುಮ್ಮನೆ ಅನ್ನೆಸೆಸರಿ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ಈ ದಿನ ಭಾಳ ವಿಶೇಷವಾಗಿ ನಾವು ಕೊಡ್ತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ನಿಮ್ಮ ದೇವರ ಕೋಣೆ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಯಾಕೆಂದರೆ ನಾವು ಏನೇ ವಿಚಾರಗಳನ್ನು ಮಾಡೋದಾದ್ರೂ, ನಿರ್ಧಾರಗಳನ್ನು ತಗೊಳ್ಳೋದು, ಮತ್ತೊಂದು ಯಾವುದೇ ವಿಚಾರಗಳಲ್ಲಿ ಮೊದಲು ದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ನೋಡ್ತೀವಿ. ಆ ದೇವರ ಕೋಣೆ ಎಷ್ಟು ಶುಭ್ರವಾಗಿರಬೇಕು. ಗಲೀಜು ಮೊಟ್ಟ ಮೊದಲು ಮಾಡಬಾರ್ದಲ್ಲಿ. ಗಲೀಜು ಅಂದರೆ ಏನೇನೋ ಎಣ್ಣೆ, ಪುಸ್ತಕ, ಮತ್ತೊಂದು ಅದು ಇದು ತೂಕ ಹಾಕಬಾರ್ದು. ಜೊತೆಗೆ ಪುಷ್ಪಗಳು ಅಷ್ಟೇ, ಬ ಅದು ತುಂಬ ಏನೋ ಪೂಜೆ ಮಾಡ್ತೀರಾ, ಟೂ ಡೇಸ್ ಆದಮೇಲೆ ಅದನ್ನು ಚೇಂಜ್ ಮಾಡ್ತೀರಾ, ಅಥವಾ ಒಂದು ದಿವಸ ಆದಮೇಲೆ ಚೇಂಜ್ ಮಾಡ್ತೀರಾ. ಸಾಧ್ಯವಾದರೆ ನೋಡಿ, ಬಾಡಿ ಹೋಗಿರ್ತಕ್ಕಂಥ ಹೂವುಗಳು ನಿಮ್ಮ ದೇವರ ಕೋಣೆಯಲ್ಲಿ ಇಡಬೇಡಿ. ಖಂಡಿತ ಇದರಿಂದ ನೆಗೆಟಿವ್ಸ್ ಎನರ್ಜಿ ಜಾಸ್ತಿ ಬರುತ್ತೆ. ಆ ಹೂವನ್ನು ಆಗಿಂದಾಗೆ ಚೇಂಜ್ ಮಾಡಿ. ಏನೋ ಒಂದು ದಿವಸ ಹಾಕಿದ್ದೀವಿ ಚೆನ್ನಾಗಿದೆ ಗುರುಗಳೇ, ಬೇಡ, ಖಂಡಿತ ಚೇಂಜ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಒಂಬತ್ತು ಇಂಚಿನ ವಿಗ್ರಹಗಳು ಮ ಒಂಬತ್ತು ಇಂಚಿನ ಒಳಗಡೆ ವಿಗ್ರಹಗಳು ಮಾತ್ರ ಇರಬೇಕು. ತುಂಬ ನಮ್ಮದು ದೊಡ್ಡದಾಗಿದೆ ದೇವರ ಮನೆ, ತುಂಬ ದೊಡ್ಡ ದೊಡ್ಡ ಇದನ್ನು ಇಟ್ಟಿದ್ದೀವಿ, ಅಲ್ಲಿ ನಿಷಿದ್ಧ. ದೇವರ ಫೋಟೋಗಳು ಒಂದರು ಎದುರಿಗೆ ಒಂದರು ಇರ್ತಕ್ಕಂಥದ್ದು ಕೂಡ ಅಲ್ಲಿ ಮನಸ್ತಾಪಗಳನ್ನು ಸೂಚನೆ ಮಾಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಎದುರು ಬದುರು ಫೋಟೋ ಹಾಕ್ತಕ್ಕಂಥದ್ದು ಕಡಿಮೆ ಮಾಡಿ. ಜೊತೆಗೆ ಬಹಳ ಸರಳವಾಗಿರ್ತಕ್ಕಂಥ ಐಡಲನ್ನು ಇಡಿ. ಸಣ್ಣ ಸಣ್ಣ ಮೂರ್ತಿಗಳು ಬಹಳ ಮುಖ್ಯ, ತುಂಬ ಏನು ಬೇಡ. ಸರಳವಾಗಿ ದೇವರ ಕೋಣೆ ಎಷ್ಟು ನಿಮಗೆ ಅಗತ್ಯತೆ ಇದೆಯೋ ಅಷ್ಟನ್ನು ಮಾಡ್ಕೊಳ್ಳಿ. ಶುಭ್ರವಾಗಿರ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಆ ದೇವರ ಆಶೀರ್ವಾದ, ಆ ಜೊತೆಗೆ ಮನಸ್ಥಿತಿ ಕೂಡ ಸರಿಯಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.